ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ಉಮಾ ಚತುರ್ಥಿ. ಈ ದಿನ ಈ ಕತೆ ಕೇಳಿದ್ರು, ಓದಿದ್ರು, ಹೇಳಿದ್ರು ಕೂಡ ಜನ್ಮಾಂತರದ ದರಿದ್ರ ಹೋಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಆ ಕತೆ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಪೂರ್ವದಲ್ಲಿ ಮಕರಪುರದಲ್ಲಿ ಒಬ್ಬ ಬ್ರಾಹ್ಮಣನಿಗೆ 4 ಜನ ಗಂಡು ಮಕ್ಕಳಿದ್ದರು. ಅವರಲ್ಲಿ ಮೊದಲ 3 ಜನ ಬುದ್ಧಿವಂತರು. ಆದರೆ ಕೊನೆಯವನಾದ ಶಾಂತ ಮಾತ್ರ ಸ್ವಲ್ಪ ಅಮಾಯಕ. ಯಾವುದೇ ಕೆಲಸಕ್ಕೆ ಪ್ರಯೋಜನಕ್ಕೆ ಬರುತ್ತಿರಲಿಲ್ಲ. ಅವನಿಗೆ ಚೂರು ಕೂಡ ಪ್ರಪಂಚ ಜ್ಞಾನ ಇರಲಿಲ್ಲ. ವಿದ್ಯಾಬುದ್ಧಿ ಇಲ್ಲದ ಕಾರಣ ತಂದೆ ತಾಯಿ ಅವನನ್ನು ಹಸುಗಳು ಮೇಯಿಸಲು ಬಳಸಿಕೊಳ್ಳುತ್ತಿದ್ದರು. ಒಂದು ದಿನ ಶಾಂತ ಹಸು ಮೇಯಿಸಲು ಹೋದಾಗ ಮಣ್ಣಿನಲ್ಲೊಂದು ರುದ್ರಾಕ್ಷಿ ಅವನಿಗೆ ಸಿಕ್ಕಿತು. ಅದನ್ನ ಕೊರಳಿನಲ್ಲಿ ಹಾಕಿಕೊಂಡ ಕೂಡಲೇ ಬಾಯಿಂದ ತಾನಾಗಿ ಓಂ ನಮಃ ಶಿವಾಯ ಎಂಬ ಮಂತ್ರ ಹೊರಬಂತು. ಜೀವನದಲ್ಲಿ ಮೊಟ್ಟ ಮೊದಲು ಕಲಿತುಕೊಂಡಂತ ದೇವರ ನಾಮವಾದ್ದರಿಂದ ಸಂತೋಷವಾಗಿ ಶಾಂತ ಯಾವಾಗಲೂ ಕೂಡ ಓಂ ನಮಃ ಶಿವಾಯ ಎಂದು ಜಪ ಮಾಡ್ತಿದ್ದ. ಈ ಮಂತ್ರ ಜಪ ಮಾಡ್ತಾನೆ ಇದ್ದುದರಿಂದ ಅವನಿಗೆ ಪರಮೇಶ್ವರನ ಮೇಲೆ ವಿಪರೀತವಾದ ಭಕ್ತಿ ಶುರುವಾಯಿತು. ಇದು ಹೀಗಿರುವಾಗ ಆ ಸಮಯದಲ್ಲಿ ಆ ರಾಜ್ಯದ ರಾಜ ಪ್ರತಿ ವರ್ಷ ಒಬ್ಬ ವ್ಯಕ್ತಿಯನ್ನು ಕಾಳಿಕಾದೇವಿಗೆ ಬಲಿ ಕೊಡುತ್ತಿದ್ದ. ಆತ ನರಬಲಿಗೆ ಒಬ್ಬ ವ್ಯಕ್ತಿಯನ್ನು ಹುಡುಕಿ ತರುವಂತೆ ಭಟರನ್ನು ಕಳಿಸಿದ. ಈ ವಿಷಯ ಕೇಳ್ಪಟ್ಟ ಶಾಂತನ ತಂದೆ ತಾಯಿ ಯಾವುದೇ ಪ್ರಯೋಜನಕ್ಕೆ ಬಾರದ ಶಾಂತನನ್ನು ಭಟರಿಗೆ ಒಪ್ಪಿಸಿ ಅದಕ್ಕೆ ಪ್ರತಿಯಾಗಿ ಭಾರಿ ಮೊತ್ತದಲ್ಲಿ ಹಣ ಪಡೆದುಕೊಂಡರು. ಭಟರು ಶಾಂತನನ್ನು ಕರೆದೋಗಿ ಸ್ನಾನ ಮಾಡಿಸಿ ಅಲಂಕರಿಸಿ ಅರ್ಚಕನಿಗೆ ಒಪ್ಪಿಸಿದರು. ಬಲಿ ಕೊಡುವ ಸಮಯ ಹತ್ತಿರವಾದಾಗ ಅರ್ಚಕ ಶಾಂತನನ್ನು ದೇವಾಲಯದೊಳಗೆ ತಳ್ಳಿ ಬಾಗಿಲು ಹಾಕಿದ. ಆ ಸಮಯದಲ್ಲಿ ಶಾಂತನ ಕೊರಳಿನಲ್ಲಿ ರುದ್ರಾಕ್ಷಿ ಇತ್ತು. ಶಿವ ಪಂಚಾಕ್ಷರಿ ಮಂತ್ರವನ್ನು ಅವನು ಜಪಿಸುತ್ತಿದ್ದ. ಕಾಳಿಕಾದೇವಿ ಉಗ್ರ ರೂಪ ಧರಿಸಿ ಶಾಂತನನ್ನು ನುಂಗಲು ಮುಂದೆ ಬಂದಳು. ಆದರೆ ಅವನನ್ನು ಮುಟ್ಟಲು ಕೂಡ ಸಾಧ್ಯವಾಗಲಿಲ್ಲ. ಏನಿದು ಎಂದು ಪರೀಕ್ಷಿಸಿ ನೋಡಿದಾಗ ಪಂಚಾಕ್ಷರಿ ಮಂತ್ರ ಜಪ ಮಾಡುತ್ತಿದ್ದ ಶಾಂತ. ಹಾಗೆ ಅವನ ಕೊರಳಿನಲ್ಲಿ ರುದ್ರಾಕ್ಷಿ ಬೇರೆ ಕಾಣಿಸಿತು. ಇದರಿಂದ ಕಾಳಿಕಾದೇವಿಗೆ ತುಂಬಾ ಕೋಪ ಬಂದು ಶಾಂತನನ್ನು ಕಳಿಸಿದಂತ ಅರ್ಚಕನನ್ನು ಭಸ್ಮಗೊಳಿಸಿದಳು. ಶಾಂತಗೊಂಡು ಶಾಂತನನ್ನು ಅನುಗ್ರಹಿಸಿದಳು. ಅದರ ನಂತರ ಕಾಳಿಕಾದೇವಿ ಶಾಂತನೊಂದಿಗೆ, ಕುಮಾರ, ನೀನು ಧನ್ಯನಾದೆ. ನಿನಗೆ ಸಕಲ ವಿದ್ಯೆಗಳು ಪರಮೇಶ್ವರನ ಅನುಗ್ರಹದಿಂದ ಸಿಕ್ಕಿದೆ. ನಿನಗೆ ನಡೆದ ಅನ್ಯಾಯಕ್ಕೆ ಪ್ರಾಯಶ್ಚಿತವಾಗಿ ರಾಜಕುಮಾರಿಯೊಂದಿಗೆ ನಿನ್ನ ಮದುವೆ ಮಾಡಿಸುತ್ತೀನಿ.
ಇದನ್ನು ಬಿಟ್ಟು ನಿನಗೆ ಯಾವ ವರ ಬೇಕೋ ಕೇಳಿಕೋ ಅಂದರು. ಅದಕ್ಕೆ ಶಾಂತ, ಅಮ್ಮ ನೀನು ಜಗಜ್ಜನನಿ, ನೀನು ಇಂದಿನಿಂದ ನರಬಲಿ ಬಿಟ್ಟು ಕರುಣೆಯಿಂದ ನಮ್ಮನ್ನು ಕಾಪಾಡು ಎಂದು ಬೇಡಿದ. ಕಾಳಿಕಾದೇವಿ ಅದನ್ನು ಒಪ್ಪಿಕೊಂಡಳು. ಅದರ ನಂತರ ಆ ರಾತ್ರಿ ಕಾಳಿಕಾದೇವಿ ರಾಜನ ಕನಸಿನಲ್ಲಿ ಕಾಣಿಸಿಕೊಂಡು ನಿನ್ನ ಮಗಳನ್ನು ಶಾಂತನಿಗೆ ಕೊಟ್ಟು ಮದುವೆ ಮಾಡು ಎಂದು ಹೇಳಿದಳು. ರಾಜ ಅದೇ ರೀತಿ ಮಗಳನ್ನು ಶಾಂತನಿಗೆ ಕೊಟ್ಟು ಮದುವೆ ಮಾಡಿದ. ರಾಜಕುಮಾರಿಯನ್ನು ಮದುವೆಯಾದ ನಂತರ ಶಾಂತ ಆ ರಾಜ್ಯದ ಪ್ರಜೆಗಳನ್ನೆಲ್ಲ ಕರೆದು ರುದ್ರಾಕ್ಷಿ ತಪ್ಪದೇ ಎಲ್ಲರೂ ಧರಿಸಬೇಕು, ಶಿವ ಪಂಚಾಕ್ಷರಿ ಮಂತ್ರ ನಿರಂತರ ಜಪ ಮಾಡಬೇಕು ಎಂದು ಆದೇಶ ಜಾರಿ ಮಾಡಿದ. ಅದೇ ರೀತಿ ಆ ರಾಜ್ಯದ ಪ್ರಜೆಗಳೆಲ್ಲ ಕೂಡ ರುದ್ರಾಕ್ಷಿ ಧರಿಸಿ ಶಿವಪಾರ್ವತಿಯ ಅನುಗ್ರಹಕ್ಕೆ ಪಾತ್ರರಾದರು. ನೋಡಿದ್ರಲ್ಲ ಸ್ನೇಹಿತರೆ, ರುದ್ರಾಕ್ಷಿ ಹಾಗೂ ಶಿವ ಪಂಚಾಕ್ಷರಿ ಮಹಿಮೆ ಎಂಥದ್ದು ಎಂದು. ಒಬ್ಬ ಹಸು ಮೇಯಿಸುವ ಹುಡುಗ, ಮುಟ್ಟಾಳರಲ್ಲೇ ಮುಟ್ಟಾಳ, ತಂದೆ ತಾಯಿ ಕೂಡ ಬೇಡ ಎಂದು ಮಾರಿದಂತಹ ಶಾಂತ ಈಗ ರಾಜಕುಮಾರನಾದ. ಇಲ್ಲಿ ನಾವು ಎರಡು ವಿಷಯ ತಿಳಿದುಕೊಳ್ಳಬಹುದು. ಒಂದು, ರುದ್ರಾಕ್ಷಿ ಹಾಗೂ ಶಿವ ಪಂಚಾಕ್ಷರಿ ಮಂತ್ರದ ಶಕ್ತಿಯ ಬಗ್ಗೆ. ಎರಡು, ಈ ಪ್ರಪಂಚದಲ್ಲಿ ನಮ್ಮನ್ನು ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಮಿತ್ರರು ಯಾರು ಕೂಡ ಬೇಡ ಅಂದುಕೊಂಡರು, ದ್ವೇಷಿಸಿದರೂ ದೇವರ ದಯೆ ಒಂದಿದ್ದರೆ ಎಲ್ಲವೂ ಸರಿಹೋಗುತ್ತೆ. ಹೊಸ ಜೀವನ, ಮೊದಲಿಗಿಂತಲೂ ಸುಖವಾದಂಥ ಜೀವನ ನಮ್ಮದಾಗುತ್ತೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಆಸಕ್ತಿಕರ ಕಥೆಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.